ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 8 ತಿಂಗಳ ಗಾಡಿ yamaha MT15 ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮುಂದ್ಗಡೆ ಓನರ್ ನಂಬರ್ ಸಹ ಹಾಕಿರ್ತೀವಿ ವೀಕ್ಷಕರೇ, ಗಾಡಿ ಓನರ್ ನಂಬರ್ ಡೈರೆಕ್ಟಾಗಿ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಓಕೆನಾ? ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡಿಬಿಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನಿಮ್ಮ ಗಾಡಿ ಯಾವುದಾದ್ರು ಸೇಲಿಗಿತ್ತು ಅಂದರೆ ಆ ಗಾಡಿದು ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card photo ತೆಗೆದು ಈ ನಂಬರಿಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರು ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಬೈಕ್ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಈ ಬೈಕ್ನ ಅಂದರೆ ಈ ಬೈಕ್ ಓನರು ಈಗ ಬೈಕಿನ ಡೀಟೇಲ್ಸು ಮತ್ತು ಅದು ಏನು ರೇಟು, ಎಲ್ಲಿ ಲೊಕೇಶನ್ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರೋದು ನಂಬರು, ಡೈರೆಕ್ಟ್ ನೀವು ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸರ್, ಅದು ಯಾವುದು yamaha bike ಕಳಿಸಿದ್ರಲ್ಲ,
ಅದೇ ಸರ್, MT15 sir, ಒಂದು 8 ತಿಂಗಳ ಗಾಡಿ ಸರ್.
ಬರೀ 8 ತಿಂಗಳ ಗಾಡಿನಾ?
8 ತಿಂಗಳ ಗಾಡಿ ಸರ್.
ಹಾಂ ಹಾಂ. ಓನರ್ ಅಂದರೆ single owner ಅಲ್ಲ?
Single owner sir. ಮತ್ತು ಇದು ಸರ್ ಒಂದು 8,000 ಗಾಡಿ ಓಡಿದೆ.
8 ತಿಂಗಳ ಗಾಡಿ 8,000 ಓಡಿದೆ.
ಹಾಂ ಸರ್.
ಹಾಂ ಹಾಂ ಹಾಂ.
ಹಾಂ, ಅಂದರೆ ಸರ್ ನಾ ಬೇರೆ ನಂಬರ್ ಹಾಕ್ತೀನಿ ಸರ್, ಆ ನಂಬರ್ಗೆ ಕಾಲ್ ಮಾಡ್ಲತ್ತೀರಿ ಕಸ್ಟಮರ್ ಸರ್ ಯಾರಾದರೂ.
ಓಕೆ, ಆಯಿತು. ನೀವು ಯಾವ ನಂಬರ್ ಕಳಿಸ್ತೀರೋ ಆ ನಂಬರಿಗೆ ನೀವು ಕಳಿಸಿದ ಮೇಲೆ ನಾನು ಅದೇ ನಂಬರೇ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ.
ಈಗ ನಂಬರ್ಗೆ ಹಾಕ್ತೀನಿ ಸರ್. Okay sir, okay sir.
Okay, ಈ ಗಾಡಿದು ಡೀಟೇಲ್ಸು?
ಡೀಟೇಲ್ಸ್ ಅನ್ಕಲ್ಲ ಸರ್, 8 ತಿಂಗಳಿದೆ ಸರ್, ಬಟ್ ಫೈನಾನ್ಸ್ ಇದೆ.
ಹಾಂ,
ನಾವು ಯಾವಾಗ ಆಯ್ತು ಅಂದರೆ ಒಂದು 2 ದಿನದಲ್ಲಿ ಅದು ಕ್ಲಿಯರ್ ಮಾಡಿ ಕೊಟ್ಬಿಡ್ತೀವಿ ಸರ್.
ಅಂದರೆ ಲೋನ್ ಕಂಟಿನ್ಯೂ ಕೊಡಲ್ಲ, ಫುಲ್ ಕ್ಯಾಶಿಗೆ ಕೊಡ್ತೀರಾ?
ಈಗ ಕೊಡಲ್ಲ, ಕಂಟಿನ್ಯೂ ಕೊಡಲ್ಲ ರೀ.
ಹಾಂ ಹಾಂ ಹಾಂ. ಗಾಡಿ ಎಲ್ಲಿ ಸರ್ ಅದು?
ಹ್ಞೂ ಸರ್. ಸರ್ ಇದು ಶಿವಮೊಗ್ಗ.
ಶಿವಮೊಗ್ಗ ಸಿಟಿನಾ?
ಇಲ್ಲ, ಪಕ್ಕ ಒಂದು ಗಾಜನೂರು ಅಂತಂದು ಒಂದು 10 ಕಿಲೋಮೀಟ್ರ್ ಸರ್.
10 ಕಿಲೋಮೀಟ್ರು.
ಹ್ಞೂ.
Okay okay. ಈಗ ಗಾಡಿ ಏನು ಹೇಳ್ತೀರಾ ರೇಟು?
ಅದೇ ಸರ್, ಅಲ್ಲ ಸರ್, ಈಗ 2.30 ಸರ್ ಶೋರೂಮ್ ರೇಟ್.
ಹಾಂ,
ಒಂದು 30, 35 ಸಾವಿರ ಬಿಟ್ಟು ಕೊಡ್ತೇವೆ ಸರ್.
ಅಂದರೆ ಒಂದು 2 ಲಕ್ಷ ಸಾವಿರಕ್ಕೆ ಮಾಡ್ತೀರಾ?
ಹ್ಞೂ, ಅದೇ ಸರ್, ಅಷ್ಟೇ ಸರ್.
ಹಾಂ ಹಾಂ ಹಾಂ.
ಹ್ಞೂ, ಗಾಡಿ ಭಾಳ ನೀಟ್ ಆದರೆ ನೋಡಿ, ಅದೆಲ್ಲ ನೋಡಿ ನೋಡಿ ಬಂದು ನೋಡಂತಂದ್ರೆ ಅಷ್ಟು ಕಾಯಿಸಿದ್ದರು.
ಹಾಂ ಹಾಂ.
ಅದೇ ನೋಡಿ ಇದು ಮಾಡಂತಂದು ಸರ್.
ಓಕೆ ಓಕೆ, ಅಂದರೆ ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ನಾವು ಎದಕ್ಕೆ ಮಾರಕತ್ತೀವಿ ಅಂದ್ರೆ ಸರ್, ನಮ್ಮ ಹುಡುಗ ಎಲ್ಲಿ ಬೇಕಲ್ಲಿ ಲಾಂಗ್ ತಗೊಂಡು ಹೋಗ್ಕತ್ತಾನ, ಅದಕ್ಕೋಸ್ಕರ ಮಾರಕತ್ತೀವಿ ಹೊರ್ತಾಗಿ ಮತ್ತೆ ನಾವು ಬೇರೆಕ್ಕೋಸ್ಕರ ಎಷ್ಟು ಆ್ಯಕ್ಚುಲಿ ನಾವು ತೊಗೋಬೇಡ ಅಂತಂದು ಭಾಳ ಹೇಳಿದೀವಿ ಸರ್.
ಹ್ಞೂ. ಹಾಂ ಹಾಂ.
3 ದಿನ ಉಪವಾಸ ಕುಂತು ಆ ಗಾಡಿ ಕೊಡ್ಸಂತ ಕೊಡಿಸಿ ಹಠ ಮಾಡಿಬಿಟ್ಟಾನ.
Okay okay.
ಆ ಕೊಟ್ಬಿಟ್ವಿ, ಈಗ ತಂದುಬಿಟ್ವಿ. ಈಗ ಎಲ್ಲಿ ಬೇಕಲ್ಲಿ ತಿರುಗಾಡ್ತಾನೆ. ನಮ್ಗೆ ಆ್ಯಕ್ಚುಲಿ ಅದು ನಾವು ಸ್ವಲ್ಪ ನಾವು ಪೂರ್ತಿ ಶ್ರೀಮಂತರಿಲ್ಲ, ಒಂದು ಮಧ್ಯದಾಗ ಇವೆಲ್ಲ ಸುಮ್ಮನೆ ಅದು ನಮ್ಗೆ ದೊಡ್ಡ ಗಾಡಿ ಆಗಿಬಿಟ್ಟೆ ಸರ್. ಅದನ್ನು ನಮ್ಗೆ ಅದು ಅವಶ್ಯಕತೆ ಇದ್ದಿಲ್ಲ, ಹಿಂಗೆ ನಮ್ಮ ಹುಡುಗ ಹಠ ಸಲುವಾಗಿ ತಗೊಂಡ್ಬಿಟ್ಟಿವಿ ಸರ್.
ಹ್ಞೂ ಹ್ಞೂ. ಓಕೆ, ಗಾಡಿದೇನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಹುಡುಗನ ಇದಕ್ಕೋಸ್ಕರ ನೀವು ಮಾರ್ತಿದ್ದೀರ ಅಷ್ಟೇ.
ಮಾರಕತ್ತೀವಿ ಅಷ್ಟೇ. ಎಲ್ಲ ಸ್ವಲ್ಪ ಸ್ಪೀಡ್ ತಗೊಂಡು ಎಲ್ಲಿ ಬೇಕಲ್ಲಿ ಲಾಂಗ್ ಹೋಗಕತ್ತಾನ, ದೊಡ್ಡ ಗಾಡಿ ಅಲ್ರಿ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಯಾಕೋ ಅನುಮಾನ ಭಯ ಆಗ್ತದೆ. ಮತ್ತು ಇನ್ನು ಇತ್ತಂತಂದ್ರೆ ಆ ದೋಸ್ತ ಈ ದೋಸ್ತನ ಕರ್ಕೊಂಡು ಎಲ್ಲಿ ಬೇಕಲ್ಲಿ ತಿರ್ಗಾಡಕ್ಕೆ ಸ್ಟಾರ್ಟ್ ಮಾಡ್ತಾರಂತ ಮಾರಕತ್ತೀವಿ ಅಷ್ಟೇ.
ಓಕೆ ಓಕೆ ಸರ್, ಆಯ್ತು.
ಅದು ಬಿಟ್ಟರೆ ಯಾವುದೂ ಇಲ್ಲ ರೀ. ಯಾವ ಮ್ಯಾಗ ಶೋರೂಮಿಗೆ ಹೋಗಿ ತೋರ್ಸಂತ ಹೇಳ್ರಿ, ಹಂಗೇನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರ್.
ಸರಿ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಕಳಿಸಿ, ಆ ನಂಬರ್ನೇ ಹಾಕ್ತೇನೆ.
ಹ್ಞೂ, Okay sir.